ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ. ಎಲ್ಲಿ ಹೋಗ್ತಾ ಇದ್ದೀವಿ ಇವತ್ತು? ಹೆಣ್ಣು ಮಕ್ಕಳಿಗೆ ಪ್ರಿಯವಾದಂತಹ ಒಂದು ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಎಲ್ರಿಗೂ ತುಂಬ ಇಷ್ಟ, ಆದರೆ ಗಂಡಸರಿಗೆ ಮಾತ್ರ ಇಷ್ಟ ಆಗಲ್ಲ. ಯಾವ ಸ್ಥಳ ಹೇಳಿ ನೋಡೋಣ. ಹಬ್ಬಗಳು ಸಾಲು ಬಂತಲ್ವಾ, ಅದಕ್ಕೋಸ್ಕರ ತೋರಿಸ್ತೀನಿ ಬನ್ನಿ. ಹಾಂ, ನೋಡಿದ್ರಲ್ವಾ, ಏನು ಹೇಳಿ, ಇದು ನೇಕಾರರು ನೇಯ್ದಿರುವಂತಹ ಸೀರೆ ಎಷ್ಟು ಸುಂದರವಾಗಿದೆ ನೋಡಿ. ನೇಯ್ಗೆ ಪವರ್ ಲೂಮಲ್ಲಿ ನೇಯ್ದಿರೋ ಅಂಥದ್ದು. ನಾನು ನಿಮ್ಮನ್ನು ಆನೇಕಲ್ ಹತ್ರ ಇರೋ ದೊಮ್ಮಸಂದ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಶ್ರೀಕಂಠಪ್ಪ ಅನ್ನೋರ್ದು ಚೌಡೇಶ್ವರಿ ಸಿಲ್ಕ್ಸ್ ಅಂತ ಅವರ ಮನೆ ಎದುರುಗಡೆನೇ ಓಪನ್ ಮಾಡಿದ್ದಾರೆ. ಅಲ್ಲಿ ಅವರ ಅಂಗಡಿನಲ್ಲಿ ಇಂಥ ಸುಂದರವಾದ ಸೀರೆಗಳು, ಅವರೇ ನೇಯ್ದಂಥ ಸೀರೆಗಳು ಸಿಗುತ್ತೆ. ನೇಕಾರರಿಂದ ನೇರ ಮಾರಾಟ, ಮಹಿಳೆಯರಿಗೆ ಮಾತ್ರ. ಹೋಗಿ ಬನ್ನಿ, ಎಲ್ಲರೂ ನೋಡಿ. ಅವ್ರ ನಂಬರ್ ಕೊಟ್ಟಿದ್ದೀನಿ ವಿಡಿಯೋ ಕೊನೆಯಲ್ಲಿ. ಅವರು ಜಗದೀಶ್ ಅಂತ ಅವರ ನಂಬರ್ ಇದೆ. ಅವರ ಶ್ರೀಕಂಠಪ್ಪ ಅವರ ಮಗ ಅವರು. ಸೊ ಸುಂದರವಾದ ಸೀರೆಗಳು ಕಡಿಮೆ ಬೆಲೆಯಲ್ಲಿ ನೇಕಾರರು ನೇರವಾಗಿ ನಿಮಗೆ ಮಾರಾಟ ಮಾಡ್ತಾರೆ. ತುಂಬ ಚೆನ್ನಾಗಿದೆ. ನಾನು ತಗೊಂಡು ಬಂದೆ. ನೀವು ಒಂದು ಸಲ ಹೋಗಿ ಬನ್ನಿ, ವಿಸಿಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ತೋರಿಸ್ತೀನಿ. ಹಾಗೆ ಮಗ್ಗ ಹೇಗಿದೆ, ಪವರ್ ಲೂಮ್ ಹೇಗೆ ನಡೆಯುತ್ತೆ ಅಂತ ಮುಂದೆ ವಿಡಿಯೋದಲ್ಲಿದೆ ನೋಡಿ. ಹಾಗೆ ಸುಂದರವಾದ ಸೀರೆಗಳನ್ನು ನೋಡಿ. ಹಾಗೆ ಜಗದೀಶ್ ಅವರು ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ. ಅವರು ಹೊಸದಾಗಿ ಓಪನ್ ಆಗಿರುವಂಥ ಚೌಡೇಶ್ವರಿ ಸಿಲ್ಕ್ಸ್ ಅಂತ ಅವ್ರ ಮನೆ ಎದುರುಗಡೆನೇ ಒಂದು ಶೋರೂಮ್ ಓಪನ್ ಮಾಡಿದ್ದಾರೆ. ಚಿಕ್ಕದಾದಂಥ ಶೋರೂಮ್ ಓಪನ್ ಮಾಡಿದ್ದಾರೆ. ಒಂದು ಸಲ ಹೋಗಿ ನೋಡಿ, ಕಡಿಮೆ ಬೆಲೆಯಲ್ಲಿ ನಿಮಗೆ ಸುಂದರವಾದಂಥ ಸೀರೆಗಳು ಸಿಗುತ್ತೆ. ಒಂದು ಸಲ ನೋಡ್ಕೊಂಬನ್ನಿ, ನಿಮಗಿಷ್ಟ ಆಗುತ್ತೆ ಅಂತ ಹೇಳ್ತಾ ನಾನು ವಿಡಿಯೋ ಮುಂದುವರಿಸ್ತಾ ಇದ್ದೀನಿ. ಹಾಗೆ ನೇಕಾರರು ಯಾವ ಥರ ಅಲ್ಲಿ ಸೀರೆಗಳನ್ನು ನೇಯ್ತಾರೆ ಅನ್ನೋದನ್ನು ಕೂಡ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಒಂದು ವರ್ಷದ ಹಿಂದೆ ನಾನು ಇದೇ ವಿಡಿಯೋ ಹಾಕಿದ್ದೆ ನೋಡಿ. ಇದೇ ಚೌಡೇಶ್ವರಿ ಸಿಲ್ಕ್ಸ್ ಅಂತ ಅವರ ಶಾಪ್ ಅದು. ಅವ್ರ ಮನೆ ಎದುರುಗಡೆನೇ ಶೋರೂಮ್ ಓಪನ್ ಮಾಡಿದ್ದಾರೆ. ತುಂಬ ಸುಂದರವಾದಂಥ ಸೀರೆಗಳು. ನಾನು ಮತ್ತು ಯಜಮಾನರು ಹೋಗಿದ್ವಿ. ಕೂತಿದ್ದಾರೆ ಯಜಮಾನರು, ಅವರೇ ಶ್ರೀಕಂಠಪ್ಪ ಅಂತ. ಅವ್ರ ಮಗ ಇವರು ಜಗದೀಶ್ ಅಂತ. ಇಲ್ಲಿ ಸೀರೆಗಳನ್ನು ತೋರಿಸ್ತಾರೆ. ಹಾಗೆ ನೋಡಿ ನೋಡಿ ನೀವು ಯೋಚನೆ ಮಾಡಿ ಸ್ನೇಹಿತರೆ.
ಅವೆರಡಲ್ಲ, ಅದರಿಂದ ಎರಡು ತೋರಿಸು.
ಹಾಂ, ಸರಿ ಸರ್.
ಹಾಂ, ಇದು ತೊಗೊಳ್ರಿ, ಇದನ್ನು ತೋರಿಸಿ. ಬ್ಲೂ ಮಡ್ಚಿ ಆ ಕಡೆಗೆ ಹಾಕಿ, ನಿಧಾನಕ್ಕೆ
ಹಾಂ
ಇದು ಏನು ಸೀರೆ? ಸಾಫ್ಟ್ ಸಿಲ್ಕ್ ಸೀರೆ ಅಲ್ಲ ಇದು?
ಮಡ್ಚಿ, ನಿಧಾನಕ್ಕೆ.
ಹಾಂ, soft silk madam, pure handloom soft silk.
Handloom soft silk.
ಇದು ಪೋಚಂಪಲ್ಲಿ ಸೀರೆ.
ಹಾಂ, ಪೋಚಂಪಲ್ಲಿ ಸ್ಯಾರಿ, ಪ್ಯೂರ್ ಹ್ಯಾಂಡ್ಲೂಮು,
ಇರಲಿ.
ಹ್ಞೂ
ಎಲ್ಲ ಟರ್ನಿಂಗ್ ಬುಟ್ಟಾಸು.
ಹ್ಞೂ
ಟರ್ನಿಂಗ್ ಬುಟ್ಟಾಸ್ ಅಂದ್ರೆ ಏನಂತ ಎಕ್ಸ್ಪ್ಲೈನ್ ಮಾಡು. ಟರ್ನಿಂಗ್ ಬುಟ್ಟ
ಹೇಳ್ರಿ, ಏನು
ಟರ್ನಿಂಗ್ ಬುಟ್ಟ ಅಂದರೆ ಕಟಿಂಗ್ ಮಾಡಲ್ಲ.
ಅಂದ್ರೆ ಕಟಿಂಗ್ ಮಾಡಲ್ಲ, ಒಳಗಡೆನೆ ತಿರುಗಿಸ್ಬಿಡ್ತಾರೆ.
ತೋರಿಸ್ರಿ.
ನೇಕಾರರು ನೋಡಿ ಇಲ್ಲಿ ಎಲ್ಲ ಬುಟ್ಟಾನ ಎಲ್ಲ ಟರ್ನಿಂಗ್ ಮಾಡಿನೇ ವೀವಿಂಗ್ ಮಾಡಿರ್ತಾರೆ,
ಕೈ ಟರ್ನಿಂಗ್ ಬುಟ್ಟ ಇದು,
ಹ್ಞೂ
ನಿಮಗೆಲ್ಲೂ ಕಟಿಂಗ್ ಬರೋದಿಲ್ಲ.
ಕಟಿಂಗ್ ಬರಲ್ಲ.
ಅದಕ್ಕೋಸ್ಕರ ಪ್ಯೂರ್ ಹ್ಯಾಂಡ್ಲೂಮ್ ಅಂತ ಹೇಳ್ತಾರೆ ಇದು.
ಇದನ್ನು ತೆಗಿ ಈಗ.
ಅದು ಒಂದು ಸೀರೆ ನೇಯ್ಬೇಕಾದ್ರೆ
ಹ್ಞೂ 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 ಈ ಸೀರೆ ನೇಯಕ್ಕೆ ಒಂದು ವಾರ ಬೇಕಾ?
ಹಾಂ
ಹಾಂ, ಒಂದು ವಾರ ಟೈಮ್ ತೊಗೊಳುತ್ತೆ. ನಾವು ನೇಕಾರರಿಂದನೇ ತಂದು ನೇಕಾರರಿಗೆ,
ಹ್ಞೂ
ನಿಮ್ಮವರೇ ನೇಕಾರರು.
ಹಾಂ, ನಮ್ಮವರೇ ನಮ್ಮ ಫ್ಯಾಕ್ಟ್ರಿಯಲ್ಲೇ ನೇಯ್ತಾರೆ.
ಹ್ಞೂ ಇರ್ರಿ, ಅವ್ರದ್ದು ಇಂಟ್ರ್ಯೂ ಮಾಡೋಣ ಒಂದು, ಅವಾಗ ಅವ್ರು ಹೇಳ್ತಾರೆ.
ಬಾರ್ಡ್ರ್ ಇದೆ, ಬಾರ್ಡ್ರ್.
ಹಾಂ,
ನೀವು ಇಷ್ಟೊಂದು ಚೆನ್ನಾಗಿರೋದೆಲ್ಲ ಇಕ್ಕಿರ್ತೀರಾ ಅನ್ಕೊಳ್ಳಿಲ್ಲ ಇವೆಲ್ಲ. ಅಯ್ಯೋ.
ಇಲ್ಲ ಸರ್, ಹಾಕಿದ್ದೆ
ಫೋಟೋ ಹಾಕಿದ್ರು ನನಗೆ, ಹ್ಞೂ, ನಂಗೆ
ಹಾಂ,
ಮೇಡಮ್ಗೆ ಹಾಕಿದ್ದೆ ನಾನು.
ಕಳಿಸಿದ್ರು.
ನೋಡಿ ಮೇಡಮ್, ಇದು ಚೆನ್ನಾಗಿದೆ.
ಈ ಕೆಳಗಡೆ ತೋರಿಸು.
ಹ್ಞೂ
ಇದನ್ನ
ಮಾಡಿದ್ದೆ.
ಹಾಂ,
ಹಾಂ
ಇದು ಸಾಫ್ಟ್ ಸಿಲ್ಕ್ ಅಲ್ಲ?
ಹಾಂ, ಇದು ಸಾಫ್ಟ್ ಸಿಲ್ಕ್ ಮೇಡಮ್.
ರೇಂಜ್ ಏನು ಬರುತ್ತೆ?
ಎಲ್ಲ ರೇಂಜ್ ಅರೌಂಡ್ ಆಲ್
ರೇಂಜ್ ಎಲ್ಲ ನಿಮ್ಗೆ 10.5 ಆ ರೇಂಜ್ ಬರುತ್ತೆ ಮೇಡಮ್. 10.5, 11,000 ಡಿಸೈನ್ ಮೇಲೆ
ಇದು ಸಾಫ್ಟ್
10,000,
ಹೋಗುತ್ತೆ.
ಸಿಲ್ಕಲ್ಲಿ.
ಹಾಂ, ಸಾಫ್ಟ್ ಸಿಲ್ಕ್
10, 10.5, 11,000, ಆಫ್ಟರ್ ಡಿಸ್ಕೌಂಟು ಒಂದು 9,000,
10, 9.5, 10 ಬರುತ್ತೆ ಮೇಡಮ್.
ಹ್ಞೂ
8, 9, 10.
ಹಾಂ
ಇದು ನಿಮ್ಮ ಮಗ್ಗದಲ್ಲೇ ನೇಯ್ದಿರ?
ಹಾಂ, ಇದು ನಮ್ಮ ಮಗ್ಗದ್ದೇ, ನಾವೇ ತಯಾರು ಮಾಡೋದು.
ಹಾಂ ಹ್ಞೂ
ನಾವೇ ತಯಾರು ಮಾಡಿ ಎಲ್ಲ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾ ಇದ್ದೀವಿ.
ಇದೇನು ರೇಂಜ್ ಬರುತ್ತೆ?
ಇದೆಲ್ಲ ನಿಮಗೆ 1500, 600 ಆ ರೇಂಜ್ ಬರುತ್ತೆ ಮೇಡಮ್.
ಹ್ಞೂ ಹ್ಞೂ ಬಾರ್ಡ್ರ್ ಎಷ್ಟಿದೆ?
ಹಾಂ, ಬಾರ್ಡ್ರ್ ಚಿಕ್ಕ ಬಾರ್ಡ್ರು, ದೊಡ್ಡ ಬಾರ್ಡ್ರ್ ಸಿಗುತ್ತೆ ಇದರಲ್ಲಿ.
ಹ್ಞೂ ಹ್ಞೂ
ಇದು ಬ್ರೋಕೆಟ್ ಸೀರೆ.
ಹ್ಞೂ
ಇದು ನಿಮಗೆ 2600, 700 ಆ ರೇಂಜಲ್ಲಿ ಬರುತ್ತೆ. ಎಲ್ಲ ಕಂಪ್ಯೂಟ್ರ್ ವರ್ಕು, ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಇದೇ ನಿಮಗೆ ಬೆಂಗಳೂರಲ್ಲಾದರೆ?
ನಿಮಗೆಲ್ಲ 7,000, 8,000 ಆ ರೇಂಜಲ್ಲಿ ಬರುತ್ತೆ ಮೇಡಮ್.
ಹ್ಞೂ
ಹೌದು.
ಬ್ರೋಕೆಡಲ್ಲಿ.
ಹಾಂ, ಬ್ರೋಕೆಟ್
ಹೌದು.
ಪ್ಲೈನ್ ಬುಟ್ಟ ಇದು.
ಹ್ಞೂ
ಇದು ಬಂದು ನಿಮ್ಗೆ 1800, 1900 ಆ ರೇಂಜ್ ಬರುತ್ತೆ ಮೇಡಮ್.
ಪ್ಲೇನ್ ಬುಟ್ಟ ಆದರೆ.
ಹಾಂ, ಪ್ಲೈನ್ ಬುಟ್ಟ ಆದರೆ
ಆಯ್ತು, ಏನಾದರೂ ಯೋಚನೆ ಮಾಡ್ತೀವಿ.
ಎಲ್ಲ ನಾವೇ ನೇಯ್ದು ಸೇಲ್ ಮಾಡ್ತಾ ಇರೋದು ಇದೆಲ್ಲ. ಇದು ಅಷ್ಟೇ 2000 ರೂಪಾಯಿ ರೇಂಜ್ ಬರುತ್ತೆ.
ಹ್ಞೂ
ಎಲ್ಲ ಬುಟ್ಟಾಸು, ನಿಮ್ಮ ಮೀನಾ ವರ್ಕು ಎಲ್ಲ ಇರುತ್ತೆ ಇದರಲ್ಲಿ.
ಹ್ಞೂ ಓಕೆ. ನೀವು ಇವಾಗ ಇದು 2000 ರೇಂಜ್ದು ಒಂದು, ಇದು 1800.
ಹೌದು ಹೌದು ಮೇಡಮ್. ಇದು 1800, ಇದು 2500, ಇದು ನಿಮ್ಗೆ 1500, 600 ಆ ರೇಂಜಲ್ಲಿ ಬಂದ್ಬಿಡುತ್ತೆ.
ಹ್ಞೂ ಹಾಂ, ಏನಿಲ್ಲ ಅಂದರೂ ಬೆಂಗಳೂರು ಮಾರ್ಕೆಟ್ಗೆ ನಿಮಗೆ
ಹಾಂ, ನಿಮ್ಗೆ 2000, 3000 ಡಿಫ್ರೆನ್ಸ್ ಇದ್ದೇ ಇರುತ್ತೆ ಮೇಡಮ್, ಬಂದೇ ಬರುತ್ತೆ.
ಬಂದೇ ಬರುತ್ತೆ. ಇನ್ನೂ ರೇಂಜಸ್ ಇದೆಯಾ?
ಅಲ್ಲೆಲ್ಲ ಸೆಮಿ ಸಿಲ್ಕ್ ಅಂತ ನಿಮ್ಗೆ ಮಾರ್ಬಿಡ್ತಾರೆ.
ಹ್ಞೂ
ನಾವು ಏನಿದೆಯೋ ಅದೇ ಹೇಳಿ ಕೊಡ್ತೀವಿ ನೇಕಾರರು.
ಇನ್ನೂ ಬೇರೆ ಇದೆಯಾ? ಇದು ಇದರಲ್ಲಿ ತೋರಿಸಿ.
ಹಾಂ, ಇದೆ ಮೇಡಮ್, ಇದೆ.
ಇದೆಲ್ಲ ನಿಮ್ಗೆ 1200, 1300 ಆ ರೇಂಜಲ್ಲಿ ಬರುತ್ತೆ ಮೇಡಮ್.
ಹ್ಞೂ
ಗಿಫ್ಟ್ ಮಾಡೋದಕ್ಕೆ, ಮದುವೆಗಳಿಗೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಎಲ್ಲ ಚೆಕ್ಸು ತುಂಬ ಪೂರ್ತಿ ಇದೇ ಥರ ಇರುತ್ತೆ ಸೀರೆ ಪೂರ್ತಿ.
ಹ್ಞೂ ಇದು 1200 ರೇಂಜ್.
1200 ರೂಪಾಯಿ ಮೇಡಮ್. ರಿಚ್ ಪಲ್ಲು ಬರುತ್ತೆ.
ಎಷ್ಟು ಪಲ್ಲು? ಹಾಂ, ಪಲ್ಲು ರಿಚ್ ಇದೆ, Without border.
ಹಾಂ, ರಿಚ್ ಪಲ್ಲು ಬರುತ್ತೆ. ಹಾಂ, without border.
Blouse piece
Blouse piece ನಿಮ್ಗೆ ಪ್ಲೈನೇ ಬರುತ್ತೆ ಮೇಡಮ್. ಹಾಂ, ನೋಡಿ ಮೇಡಮ್.
ಇದರಲ್ಲಿ ಪ್ಲೇನ್ ಇದೆ. ಹಾಂ, ಇದರಲ್ಲಿ ಪ್ಲೇನ್ ಇದೆ.
ಹಾಂ, ಅದರಲ್ಲಿ ಬಾರ್ಡ್ರು ಅದು ಪ್ಲೈನೇ ಬರುತ್ತೆ, ಕಾಂಟ್ರಾಸ್ಟ್ ಬಂದ್ಬಿಡುತ್ತೆ ನಿಮಗೆ.
ಇದರಲ್ಲೆಲ್ಲ ಜರಿ ಜರಿ ಬಾರ್ಡ್ರು. ಹಾಂ, ಕಾಂಟ್ರಾಸ್ಟ್ ಇದೆ.
ಅದರಲ್ಲಿ ಎರಡು ಥರ ಇದೆ. ಇದರಲ್ಲಿ ನಿಮ್ಗೆ ಬಾರ್ಡ್ರೂ ಸಿಗುತ್ತೆ.
ಹ್ಞೂ ಹ್ಞೂ ಇದರಲ್ಲಿ ಬಾರ್ಡ್ರ್ ಇದೆ.
ಹಾಂ, ಚಿಕ್ಕದಾಗಿ ಬಾರ್ಡ್ರು ಬರುತ್ತೆ. ಇದು ನಿಮ್ಗೆ 1200 ಆಗುತ್ತೆ.
ಹ್ಞೂ ಹ್ಞೂ
ಬಟ್ ಇದು ಒಂಚೂರು ಹಿಂದಕ್ಕೆ ಕೇಳ್ಕೊಬೇಕಾಗಿತ್ತು ನನಗೆ. ಯಾಕೆ ಗೊತ್ತಾ, ನಿಮಗೆ ಕೂತ್ಕೊಳ್ಳೋಕೆ ಮಾಡಕ್ಕೆ ಅನುಕೂಲ, ನಿಂತ್ಕೊಳ್ಳೋಕೆ
ಸರಿ.
ಪೂರ್ತಿ ಇದೇ ಥರ ಬರುತ್ತೆ ಸ್ಯಾರಿ, ಪೂರ್ತಿ ಚೆಕ್ಸೇ ಇರುತ್ತೆ.
ಹ್ಞೂ ಹ್ಞೂ ಸರಿ ಸರಿ.
ಓನ್ ವೀವಿಂಗು, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಹಾಂ, ಇದರಲ್ಲೂ ಬ್ಲೌಸು ಪ್ಲೇನ್,
ಹಾಂ, ಬ್ಲೌಸು ಪ್ಲೈನೇ ಬರುತ್ತೆ ಮೇಡಮ್ ಇದರಲ್ಲಿ.
Blouse plain.
ಹ್ಞೂ
ಸರಿ ಸರ್, ನಿಮ್ಮದು ಫೋನ್ ನಂಬರ್ ಹೇಳಿ, ಇದರಲ್ಲಿ ಡಿಸ್ಪ್ಲೇ ಮಾಡ್ತೀನಿ.
ಹಾಂ ಹಾಂ ಮೇಡಮ್, 944 9448536187, ದೊಮ್ಮಸಂದ್ರ, ಶ್ರೀಕಂಠಪ್ಪ ಮನೆ ಹತ್ತಿರ, ಬಸ್ ಸ್ಟಾಪ್ ರೋಡು.
ಆಮೇಲೆ ಅಡ್ರೆಸ್ ಹೇಳಿ ಹಾಗೇನೆ. ಹಾಂ ಹ್ಞೂ ಹಾಂ, ನಿಮ್ಮ ಶಾಪ್ ಹೆಸರು ಚೌಡೇಶ್ವರಿ.
ಹಾಂ, ಶ್ರೀ ಚೌಡೇಶ್ವರಿ ಸಿಲ್ಕ್ಸು, ದೊಮ್ಮಸಂದ್ರ, ಸರ್ಜಾಪುರ ಹೋಬಳಿ, ಆನೇಕಲ್ ತಾಲೂಕು, ಬೆಂಗಳೂರು 562125.
ಹ್ಞೂ ಹ್ಞೂ ಹ್ಞೂ
Mobile number 9448536187.
ಒಳ್ಳೆ ವ್ಯಾಪಾರ ಮಾಡಿ.
Thank you. ಎಲ್ಲರೂ ಬನ್ನಿರಿ, ಹೋಲ್ಸೇಲ್ ರೇಟಲ್ಲಿ ನಿಮಗೆ ಸೀರೆ ಹೇಳ್ಕೊಡ್ತೀವಿ.
ನಿಮ್ಮದೇ ಮಗ್ಗ ಇದೆ.
ಮದುವೆ ಸಮಾರಂಭಗಳಿಗೆ ಎಲ್ಲ ಒಳ್ಳೊಳ್ಳೆ, ನೀವು ಗೃಹ ಪ್ರವೇಶ, ನಾಮಕರಣ, ಯಾವುದೇ ಸಮಾರಂಭ ಇದ್ರೂ ನಿಮಗೆ ಒಳ್ಳೆ ರೀತಿಯಲ್ಲಿ ಹೋಲ್ಸೇಲ್ ದರದಲ್ಲಿ ನಿಮಗೆ ನೇಕಾರರಿಂದ ನೇರ ಮಾರಾಟ, ಒಳ್ಳೆ ದರದಲ್ಲಿ ನಿಮಗೆ ಕೊಡ್ತೀವಿ.
ಶ್ರೀಕಂಠಪ್ಪ ಅವರು ಇವರು ಶ್ರೀಕಂಠಪ್ಪ ಫ್ರೆಂಡ್ಸು.
ಹೇಳಿ, ನಾನು ಶ್ರೀಕಂಠಪ್ಪ ಅಂತ
ನಮಸ್ಕಾರ, ನಾವು ಶ್ರೀಕಂಠಪ್ಪ ಅವರು.
ಹೇಳಿ, ಮುಂದಕ್ಕೆ ಹೇಳಿ, ಮಾತಾಡಿ ಹಂಗೆ.
ಹಾಂ, ಅಂಗಡಿ ಓಪನ್ ಆಗಿದೆ, ಎಲ್ಲ ಹೋಲ್ಸೇಲ್ ಇದೆ, ಎಲ್ಲ ಬಂದು ಸ್ವೀಕರಿಸಿ.
ಎಲ್ಲ ಸೀರೆ ತೊಗೊಬೇಕು, ತಗೊಳ್ಳಿ ಅಂತ.
ನೇರ ಮಾರಾಟ.
ಮೊದಲು ನಾನು ವಿಡಿಯೋ ಮಾಡಿದಾಗ ಆಪ್ಷನ್ ಇರಲಿಲ್ಲ, ಇವಾಗ ಕೊಡ್ತಾ ಇದ್ದಾರೆ.
ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ. ಪ್ಯೂರು, ಹ್ಯಾಂಡ್ಲೂಮು, ಕಂಚಿ ಸಿಲ್ಕು ಎಲ್ಲ ಥರನೂ ಕೊಡ್ತೀವಿ.
ಕಲೆಕ್ಷನ್ ಇದೆ, ಎಲ್ಲ ಸಿಗುತ್ತೆ, ಎಲ್ಲ ಥರನೂ ಇದೆ.
ಹ್ಞೂ ಸರಿ, ನಿಮ್ಮ ಹೆಸರು?
ನಮ್ಮ ಹೆಸರು ಜಗದೀಶ್ ಅಂತ ಮೇಡಮ್.
ಹಾಂ,
ನಾವು 35 ವರ್ಷದಿಂದ ಇದೇ ಬಿಸ್ನೆಸ್ಸಲ್ಲಿದ್ದೀವಿ.
ಓಕೆ.
ಡಿಗ್ರಿ ಮಾಡಿದ್ದೀವಿ, ಇದೇ ಕೆಲಸ ಮಾಡ್ತಾ ಇದ್ದೀವಿ. ಈಗ ತುಂಬ ಒಳ್ಳೊಳ್ಳೆ ಸ್ಯಾರೀಸ್ ಇದೆ, ಒಳ್ಳೊಳ್ಳೆ ಕಲೆಕ್ಷನ್ ಇದೆ. ನಿಮ್ಗೆ ಯಾವ್ದು ಬೇಕೋ ಮೈಸೂರು ಸಿಲ್ಕಿಂದ ಹಿಡಿದು ಹ್ಯಾಂಡ್ಲೂಮು, ಪ್ಯೂರು, ಕಂಚಿ ಸೀರೆ, ಪ್ರತಿಯೊಂದು ಸೀರೆನೂ ಕೊಡ್ತೀವಿ. ನಿಮ್ಗೆ ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ಕಸ್ಟಮರ್ಸು ಬಂದು ಸ್ಯಾಟಿಸ್ಫ್ಯಾಕ್ಷನ್ ಆಗೇ ಹೋಗಬೇಕು, ಆ ಥರ ಕಲರ್ ರೇಂಜು ಎಲ್ಲ ಇಟ್ಟಿದ್ದೀವಿ.
ಒಂದು ಮದುವೆ ಫಿಕ್ಸ್ ಆಗಿ ನಿಮ್ಮ ಅಂಗಡಿಗೆ ಬಂದರೆ ಎಲ್ಲ ರೇಂಜ್ ಸೀರೆಗಳು ಇಲ್ಲಿ ಸಿಕ್ಕತ್ತೆ.
ಓಕೆ ಮೇಡಮ್. ಹೌದು ಹೌದು ಮೇಡಮ್, ನಿಮ್ಗೆ 700 ಹಿಡಿದು ಕೊಡೋರು ಗಿಫ್ಟ್ ಕೊಡೋದಕ್ಕೂ ಕೊಡ್ತೀವಿ.
ಹಾಂ, ಗಿಫ್ಟ್. ಹಾಂ
ಆಮೇಲೆ ನೀವು ಹೆಣ್ಣಿಗಾಗಲಿ, ಹೆಣ್ಣು ಮನೆಯವ್ರಿಗಾಗಲಿ, ನಿಮ್ಗಾಗಲಿ ಒಳ್ಳೊಳ್ಳೆ ಕ್ವಾಲಿಟಿ ಸೀರೆಗಳು, ಬ್ರೋಕೆಟ್ ಸೀರೆ, ಬ್ರೈಡಲ್ ಸೀರೆ, ಎಲ್ಲ ಥರದ ಸೀರೆಗಳು ಕೊಡ್ತೀವಿ ಮೇಡಮ್.
ಹಾಗೆ ಪೋಚಂಪಲ್ಲಿ ಸೀರೆ ಸಿಗುತ್ತೆ.
ಪೋಚಂಪಲ್ಲಿ ಸೀರೆ ಸಿಗುತ್ತೆ, ಫ್ಯಾನ್ಸಿ ಮೇಡಮ್.
ಅದನ್ನ ಎಲ್ಲಿಂದ ತರಿಸ್ತೀರಾ ಪೋಚಂಪಲ್ಲಿ?
ಇದೆಲ್ಲ ನಿಮ್ಗೆ ಆಂಧ್ರ, ತಮಿಳ್ನಾಡು ಆ ಕಡೆಯಿಂದ ಬರುತ್ತೆ. ನೇರ ನೇಕಾರರಿಂದನೇ ತರ್ತೀವಿ. ನೇಕಾರರಿಂದ ನಾವು ಜಾಸ್ತಿ ಪರ್ಸೆಂಟೇಜ್ ಇಡೋದಿಲ್ಲ, ಒಂದು 5% ಒಳಗಡೆನೆ ನಮ್ಮ ಮಾರ್ಜಿನು ಅಷ್ಟು ಇಟ್ಬಿಟ್ಟು ನಾವು ರೇಟ್ ಸೇಲ್ ಮಾಡ್ತಾ ಇರ್ತೀವಿ.
ಓಕೆ, thank you Jagadish ಅವರೇ.
Thank you madam.
ಹ್ಞೂ.
ಚೆನ್ನಾಗಿದ್ದೀರಾ? ನೀವು ಆ ಸತಿ ಮಾಡಿದ್ದು ಹಾಕ್ಲೇ ಇಲ್ಲ, ಇವಾಗ ಹಾಕ್ತೀನಿ. ನಿಮ್ಮ ಹೆಸರು? ಅವ್ರು ಜಗದೀಶು, ನೀವು ರಾಜೇಶ್.
ಏನು ಮಾಡ್ತಾ ಇದ್ದೀರಾ?
हिंदी।
हाँ, क्या कर रहे हैं?
ये कटिंग कर रहा हूँ।
कटिंग कर रहे हैं, होल कर रहे हैं?
हाँ, ये सब धागा लग गया है ना, वो सब क्लीन कर रहा हूँ।
हाँ, अच्छा, जो धागा लगा है उसको क्लीन करके
क्लीन करके फिर से रिसाइकल होगा।
वापस काम करेंगे उसको। आपका नाम क्या है?
दीपक,
दीपक. कहाँ से?
उड़ीसा।
ಒರಿಸ್ಸಾ से.
हाँ।
अच्छा, ಎಷ್ಟು ಮಗ್ಗ ಇದ್ದಾವೆ?
ನಮ್ಮದು ಒಂದು 40 ಮಗ್ಗ ಇದೆ ಮೇಡಮ್.
40 ಮಗ್ಗ ಇದೆ ಇಲ್ಲಿ.
ಹಾಂ, ಇಲ್ಲಿ 3 ಫ್ಯಾಕ್ಟ್ರಿ ಇದೆ ನಮ್ಮದು.
3 ಫ್ಯಾಕ್ಟ್ರಿ ಇದೆ.
ಹಾಂ, ಇದರಲ್ಲಿ 16 ಮಗ್ಗ ಇದೆ.
ಇದರಲ್ಲಿ ಇವಾಗ 1 ಅವರ್ಗೆ ಎಷ್ಟು ಸೀರೆ ತಯಾರು ಮಾಡ್ತೀರಾ?
1 ಅವರ್ಗಿಲ್ಲ, ಒಂದು 12 ಅವರ್ಸ್ಗೆ ಒಂದು 2 ಸಾರಿ ಬರುತ್ತೆ ಮೇಡಮ್.
12 ತಾಸಿಗೆ 2 ಸೀರೆ ರೆಡಿ ಆಗುತ್ತೆ.
ಹಾಂ, 2 ಸೀರೆ ಬರುತ್ತೆ.
ಇಷ್ಟು ಮಗ್ಗದಲ್ಲಿ, ಒಂದು ಮಗ್ಗದಲ್ಲಿ.
ಹಾಂ, ಒಂದು ಮಗ್ಗದಲ್ಲಿ ಒಂದು ಮಗ್ಗದಲ್ಲಿ ಡೈಲಿ ಒಂದು ಸೀರೆ, ಇಲ್ಲಾಂದರೆ 2 ಸೀರೆ.
ಹಾಂ
ವಾರಕ್ಕೆ ಒಂದು 8 ಸೀರೆ ಬರುತ್ತೆ.
ಹಾಂ, ಆವಾಗ ಟೋಟಲಿ 3 ಫ್ಯಾಕ್ಟ್ರಿಯಿಂದ
ಹಾಂ, ನಮ್ಮದು 4 3 ಒಂದು ಟೋಟಲ್ ಡೈಲಿ ಒಂದು ನಮ್ಮದು ಒಂದು 350-400 ಸೀರೆ ಪ್ರೊಡಕ್ಷನ್ ವಾರಕ್ಕೆ ಬರುತ್ತೆ.
ಪ್ರೊಡಕ್ಷನ್ ವಾರಕ್ಕೆ.
ಹಾಂ, ಎಲ್ಲ ಹೋಲ್ಸೇಲ್ ಮಾಡಿ.
ಹಾಂ, ಸರಿ ಸರ್, thank you.
ಹ್ಞೂ.
ಬನ್ನಿ.